ಇಂಥ ಕಾಡಿನ್ಯಾಗ ವಿಚಲಕರಂಜಿ ಮಠದಿಂದ ಅನ್ನ ದಾಸೋಹ ವ್ಯವಸ್ಥೆ ಇರ್ತದೆ. ಇಲ್ಲಿ ಎಲ್ಲರೂ ಪ್ರಸಾದ ತಗೊಂಡು ಹೋಗ್ಬೋದು. ಇದು ನೋಡ್ರಿ ವೀರಭದ್ರೇಶ್ವರ ಹೊಂಡ. ಎರಡು ಹೊಂಡ ಅದಾವ. ಇದು ಜಳಕಕ್ಕೆ ರೀ. ಇನ್ನೊಂದು ಐತಿ ಅದು ಫಿಲ್ಟರ್ಗಿಂತ ಸ್ವಚ್ಛ ಭಾಳ ತಿಳಿ ಅದ. ಇವು ಕುಡಿಯಾಕ್ರಿ ನೀರು. ಮತ್ತು ಪ್ರಸಾದ ವ್ಯವಸ್ಥೆನೂ ಚಾಲೂ ಐತೆ. ಹಂಗೆ ಜಳಕ ಮಾಡಿ ಪ್ರಸಾದ ಸೇವನೆ ಮಾಡಿ ಹಂಗೆ ಅಡಿಗೆ ರೆಡಿ ಮಾಡೋರು ಮಾಡಾಕತ್ತಾರ. ಮುಂದೆ ಪ್ರಸಾದ ಚಲೋ ಐತಿ, ಹಿಂದೆ ಅಡಿಗೆ ಚಲೋ ಅದ. ಮತ್ತು ಇಲ್ಲಿ ನಿಟ್ಲ ಒಟ್ಟಾರ್ರಿ. ಏನಪ್ಪ ಅಂದ್ರೆ ಇವು ಅಕ್ಕಿ ಮೂಟೆಗಳು ಇಷ್ಟೊಂದು ಯಾಕೆ ಇಲ್ಲಿ ಇಟ್ಟಾರಪ್ಪ ಅಂತಂದ್ರೆ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ಸೇವನೆ ಸಂಬಂಧ ಇವು ನಿಟ್ಲ ಒಟ್ಟ್ಯಾರ್ರಿ. ಇವು ವೀರಭದ್ರೇಶ್ವರ ದೇವಸ್ಥಾನ ಹೋಗೋ ಹೊತ್ನ್ಯಾಗ ಇಲ್ಲಿ ಧೂಳುಗಾಯಿ ಒಡೆದ ಗುಡ್ಡ ಏರ್ಬೇಕು. ಗುಡ್ಡ ಏರೋ ಹೊತ್ನ್ಯಾಗ ಹೊಳ್ಳೆ ನಿಂತು ವೀರಭದ್ರೇಶ್ವರ ಗುಡಿ ನೋಡಿದ್ರೆ ಇಷ್ಟು ಚಂದ ಕಾಣತೈತಿ ನೋಡ್ರಿ ಇದು. ಮತ್ತು ಹೊಂಡ ಮತ್ತು ವೀರಭದ್ರೇಶ್ವರ ಗುಡಿ ಹಿಂಗೆ ಕಾಣತೈತಿ, ಹಿಂಗೆ ಕಾಣಿಸ್ತಿತ್ತು ಹೊಳ್ಳಿ ನಿಂತು ನೋಡಿದ್ರೆ. ಆದ್ರೆ ಯಾರೂ ಹೊಳ್ಳಿ ನೋಡ್ಬಾರ್ದಂತಾರ. ನಾನು ನಿಮಗೆ ತೋರಿಸೋ ಸಂಬಂಧ ಹೊಳ್ಳಿ ನಿಂತು ವೀರಭದ್ರ ಗುಡಿ ಹೊಂಡ ತೋರಿಸಿದ್ರಿ. ಹೊಂಟೆವು. ಆದ್ರೆ ಊರು ಕಾಲ್ನ ಹಾಕೊಂಡಿರ್ತಾರೆ, ಬರೇ ಕಾಲೇ ನಡೀತಾರೆ ಊರು. ಅವ್ರೇನು ಹರಕೆ ಇರ್ತೈತಿ. ನಾವು ಒಟ್ಟರು ಕೂಡಿ ನಮ್ಮ ಕಮಿಟಿ ಮಂದಿ ಎಲ್ಲರೂ ಕೂಡಿ ಒಂದು ಫೋಟೋ ತಕೊಂಡು ಧೂಳುಗಾಯಿ ಹೊಡೆದು ಕೈಯಾಗ ಒಂದು ಬೆತ್ತ ಹಿಡ್ಕೊಂಡು ನಮ್ಮ ಕ್ಯಾಂಪ್ ನೋಡ್ರಿ ಇದು. ಹಾಕಿತ್ತು ಮಾತು ಮಲ್ಲಯ್ಯ ಗೇ ಅಂತೇಳಿ ಧೂಳುಗಾಯಿ ಹೊಡೆದು ಓಡಾಕತ್ತಾರ ನೋಡ್ರಿ. ಇನ್ನು ಗುಡ್ಡ ಏರಕತ್ತಾರ ನೋಡ್ರಿ ನಮ್ಮ ಕಮಿಟಿ ಮಂದಿ ಅದು. ಕೈಯಾಗ ಒಂದು ಬೆತ್ತ, ಒಂದು ನೀರಿನ ಬಾಟ್ಲಿ, ಒಂದು ಬ್ಯಾಟ್ರಿ ಹಿಡ್ಕೊಂಡು ಎಲ್ಲರೂ ಕೂಡಿ ಗುಡ್ಡ ಏರಾಕತ್ತೀವಿ ನೋಡ್ರಿ. ಇನ್ನು ಇದು ನಮ್ಮ ಕಮಿಟಿ ಮಂದಿ ಒಟ್ಟರು ಕೂಡಿ. ಹನ್ನೆರಡು
ರಾತ್ರಿ ಹನ್ನೆರಡು ಆಗಿತ್ತು ರೀ. ಅಂತಂಪುರ ದೇವಿ ಇಳಿದು ಎಲ್ಲರೂ ಕೂಡಿ ಪಾದಯಾತ್ರೆ ಚಾಲು ಮಾಡಿದೆವು. ಹನ್ನೊಂದು ಹನ್ನೆರಡಕ್ಕೆ ಬಿಟ್ಟೇವಿ. ಬೆಳಗು ಮುಂಜಾನೆ ಹನ್ನೊಂದಕ್ಕೆ ಶ್ರೀಶೈಲ ಮಲ್ಲಯ್ಯನ ಕೈಲಾಸ ಬಾಗಿಲಿಗೆ ಮುಟ್ಟಿದೆವು. ರಾತ್ರಿ ಯಾವುದೇ ತೊಂದರೆ ಇಲ್ಲದ ಬಂದೇವಿ. ಅದ್ರಾಗ ಇಲ್ಲಿ ನೋಡ್ರಿ.
ಹಂಗೆ ಹೋಗೋದು ದೊಡ್ಡ ಹೈರಾಣ. ಅಂಥದ್ರ ಮಲ್ಲಯ್ಯನ ಗುಡ್ಡ ಮರಗಾಲ ಕಟ್ಟಿಕೊಂಡು ತಮ್ಮ ಸ್ವಂತ ಗ್ರಾಮದಿಂದ ಭಕ್ತರು ಬರಾಕತ್ತಾರೆ ನೋಡ್ರಿ. ಮರಗಾಲ ಕಟ್ಕೊಂಡು ಬರೋಂಥ ಭಕ್ತಾದಿಗಳು ಭಾಳ ಭಾಳ ಹರಕೆ ಹೊತ್ತು ಬರ್ತಿರ್ತಾರೆ ರೀ ಮಲ್ಲಯ್ಯಂದು ನೋಡ್ರಿ. ಮರಗಾಲ ಕಟ್ಕೊಂಡು ಗುಡ್ಡ ಏರಿ ಬರಾಕತ್ತಾರೆ. ವೀರಭದ್ರೇಶ್ವರದ ಒಂದು ಕಿಲೋಮೀಟ್ರ್ ಬಂದ ಮ್ಯಾಗ ಕಡಿಬಾಗಿಲು ವೀರಭದ್ರೇಶ್ವರ ಕಡಿಬಾಗಿಲು ಬರ್ತೈತೆ ರೀ. ಇದ ನೋಡ್ರಿ ವೀರಭದ್ರೇಶ್ವರ ಕಡಿಬಾಗಿಲ. ಹಳಿ ಮಂದಿ ಎಷ್ಟು ಚಂದ ಕಟ್ಟ್ಯಾರ. ಮಂದಿ ಏರೇರಿ ಬರತ್ತಾರ ನೋಡ್ರಿ ಕಡಿ ಬಾಗಿಲಿಗೆ ಗುಡ್ಡ ಏರಿ ಬರೋಂಥ ಭಕ್ತಾದಿಗಳು.
ಮತ್ತು ಇಂಥ ಗುಡ್ಡದಾಗ ಮೊದಲು ಹಳೆ ಮಂದಿ ಎಷ್ಟು ಚಂದ ಶಿಲಾಮೂರ್ತಿಗಳನ್ನು ಕಟ್ಟ್ಯಾರಪ್ಪ ಅಂತಂದ್ರೆ ನೋಡಿದ್ರೆ ಕಣ್ಣಿಗೆ ಎಷ್ಟು ಚಂದ ಅನ್ನಿಸ್ತಾವೆ, ಭಾರಿ ಚಂದ ಅನ್ನಿಸ್ತಾವೆ ರೀ. ಮತ್ತು ಒಬ್ರು ಒಳಗೆ ಇದು ಮತ್ತೊಂದು ಕಿಲೋಮೀಟ್ರ್ ಆದ್ಮ್ಯಾಗ ಇದು ಎರಡನೇ ಕಡಿ ಬಾಗಿಲು ರೀ. ಇದು ಎರಡನೇ ಕಡಿ ಬಾಗಿಲು, ಅದು ಒಂದನೇ ಕಡಿ ಬಾಗಿಲು. ಒಬ್ಬರು ನೋಡೋರು ಕಾದು ಬರ್ತಾರೆ, ಒಬ್ಬರು ಏರಕ್ಕೆ ಆಗ್ಲಾರ್ದ ದಂಡಿಗೆ ಅದು ಬರ್ತಾರೆ. ಇವು ಕಲ್ಲುಗಳು ರೀ ಹೇಳ್ತೀನಿ ಮುಂದೆ. ಇದ ನೋಡ್ರಿ ನಮ್ಮ ಕಮಿಟಿ ಮಂದಿ ನಾ ಮುಂದೆ ನೀ ಮುಂದೆ ಅಂಥೇಳಿ ಮಲ್ಲಯ್ಯನ ಹಾಡ ಹಾಡ್ಕೋತ ಉಗುಳಿಸ್ಕೋತ ಹೊಂಟಾರ ಎಲ್ಲರೂ ಕೂಡಿ ಭಜನೆ ಕೀರ್ತನೆಗಳು ಮಾಡ್ಕೋತ. ಅಂಥ ಕಾಡ್ನ್ಯಾಗ ಬಜ್ಜಿ ಇಟ್ಟಾರ ನೋಡ್ರಿ. ನಾಷ್ಟಾ ವ್ಯವಸ್ಥೆ ಇರ್ತೈತಿ, ರೊಕ್ಕ ಕೊಟ್ಟು ಮಾಡ್ಬೇಕು. ಮತ್ತು ನೀರಿನ ವ್ಯವಸ್ಥೆ ಇರ್ತೈತಿ ರೀ. ಆದ್ರೆ ಹೊರಗೆ ಇಪ್ಪತ್ತು ರೂಪಾಯಿಗೆ ಒಂದು, ಇಲ್ಲಿ ಕಾಡ್ನ್ಯಾಗ ತಂದು ಇಟ್ಟಿರ್ತಾರೆ. ಅವ್ರಿಗೆ ಒಂದು ವ್ಯಾಪಾರ ಎಲ್ಲ ಅಂತೇಳಿ ಮೂವತ್ತು ರೂಪಾಯಿಗೆ ಒಂದು. ಇದ ನೋಡ್ರಿ ನಮ್ಮ ಹಿಂದೆ ಬರತೈತ್ರಿ ಕಮ್ಮಿ ಮಲ್ಲಯ್ಯ ಉಗುಳ್ಸ್ಕೊತ ಹೊಂಟಾರ. ಒಟ್ರು ಕೂಡಿ ದೇವ್ರಿಗೆ ನೋಡ್ರಿ ಹಿಂದೆ ಇಕ್ಕ ಜನನೋ ಜನ. ನಾ ಮುಂದೆ ನಿಮ್ಮ ಒಂದ ಎರಡು ಗ್ರಾಮ ನಿಂತಲ್ರಿ, ಎಲ್ಲೆಲ್ಲೋ ಜನ ಬಂದಿರ್ತದ. ಎಲ್ಲಾರು ಕೂಡಿ ಒಂದ ಅಂತಂಬ್ರಗತೆ ಯಾವ್ದ ಜಾತಿ ಭೇದ ಇಲ್ಲದ ಹೊಕ್ಕಾರ್ರಿ ಒಟ್ಟು. ಇದು ನಾವು ಹೊಂಟಂಥ ಕಮಿಟಿ ಮಂದಿ ನೋಡ್ರಿ. ಇದು ಒಟ್ಟು ನಮ್ಮ ಕ್ಯಾಂಪಸ್ ಒಟ್ಟು ನಮ್ಮ ಮುಂದೆ ಹಾಕ್ಕೊಂಡು ಎಲ್ಲರೂ ಕೂಡಿ ಒಂದ ಅಂತಂಬ್ರಗತೆ ಊರಿಂದ ಹೊಂಟೇವಿ. ಮಲ್ಲಯ್ಯ ಹೋಗತಕ ಒಟ್ಟರು ಕೂಡೆ ಮಲ್ಲಯ್ಯನ ಉಗುಳ್ಸೋತ ಹಾಡು ಹಾಡ್ಕೋತ ಹೊಂಟೇವ್ರಿ.
ಹರೋ ಹಾಲ್ಗಂಗ್ ನೀಲ್ಗಂಗ್ ಪಂಚ ಪಾತಾಳ ಸಿರ್ಪದ್ ಮಹಂತ ಮಲ್ಲಯ್ಯ.
ನೋಡ್ರಿ, ಸುಸ್ತಾದವರು ಅಲ್ಲಲ್ಲಿ ಕೂತಿರ್ತಾರೆ. ಯಾಕೆ ನಡೆದು ಬಂದು ಹೈರಾಣಾಗಿರ್ತೈತಿ. ದಪ್ಪ ಇದ್ದವ್ರು ಸ್ವಲ್ಪ ನಡ್ಯಾಕಾಗಲ್ಲ, ಸಣ್ಣ ಇದ್ದವ್ರು ಬಡ ಬಡ ಹೊಕ್ಕಾರ. ನೋಡ್ರಿ, ಸಣ್ಣ ಮಕ್ಕಳು ಸುದಾ ನಡ್ಯಾಕತ್ತಾರ ನೋಡ್ರಿ.
ಫೋಟೋನ ಹರೋ ಹಾಲ್ಗಂಗೆ ನೀಲ್ಗಂಗ್ ಪಂಚ ಪಾತಾಳ ಸಿರ್ಪದ್ ಮಹಂತ ಮಲ್ಲಯ್ಯ. ಕಡಿ ಬಾಗಿಲು ಕರ್ವೀರ್ ಸಿರ್ಪದ್ ಮಹಂತ ಮಲ್ಲಯ್ಯ. ಪಾತಾಳ ಗಂಗೆ ಜ್ಯೋತಿರ್ಲಿಂಗ ಸಿರ್ಪದ್ ಮಹಂತ ಮಲ್ಲಯ್ಯ. ಅಡಕೇಶ್ವರ ಚಿಕ್ಕನೇಶ್ವರ ಸಿರ್ಪದ್ ಮಹಂತ ಮಲ್ಲಯ್ಯ. ಬಂಗಾರ ಗುಡಿ ಬೋಳ ಮಲ್ಲ ಸಿರ್ಪದ್ ಮಹಂತ ಮಲ್ಲಯ್ಯ. ಹೆಚ್ಚು ಹೆಚ್ಚು ಪೂಜೆ ಮಾಡೋದು ಮೆಚ್ಚು ಮಲ್ಲ ಸಿರ್ಪದ್ ಮಹಂತ ಮಲ್ಲಯ್ಯ. ಏಕದಾ ಪಾರ್ವತಿ ಶಿವ Mulawad ದಿಂದ ಶ್ರೀಶೈಲ ಪಾದಯಾತ್ರೆ ಹೋಗುವ ಭಕ್ತಾದಿಗಳು ಇಪ್ಪತ್ತೆರಡನೇ ಇಪ್ಪತ್ತೆರಡು ವರ್ಷಗಳ ಪರ್ಯಂತರವಾಗಿ
ಇದು ಒಂದಂದ್ರ ಬಸವನ್ ದೂರ ಐತ್ರಿ ಅದು.
ಶ್ರೀಶೈಲ ಪಾದಯಾತ್ರೆ.
ಅವ್ರು ನೋಡಬಾರ್ದ್ರಿ.
ಹಾದ್ಯಾಗ ಮೆಲ್ಲ ಮೆಲ್ಲನ ನಡಿರಿ. ರೋ ಹಾಲಗಂಗ ನೀಲಗಂಗ ಪಂಚ ಪಾತಾಳಗಂಗ ಶ್ರೀಪಾದಕ್ ಮಹಾಂತ ಮಲ್ಲಯ್ಯ. ಕರಿ ವೀರಭದ್ರ ಶ್ರೀಪಾದಕ್ ಮಹಾಂತ ಮಲ್ಲಯ್ಯ. ದಾರಿ ಪಲ್ಲಾದಾರಿ ಶ್ರೀಪಾದಕ್ ಮಹಾಂತ ಮಲ್ಲಯ್ಯ. ಶಿವ ವಿಘ್ನೇಶ್ವರ ಶ್ರೀಪಾದಕ್ ಮಹಾಂತ ಮಲ್ಲಯ್ಯ. ಸಾಕ್ಷಿ ಗಣಪಯ್ಯ ಶ್ರೀಪಾದಕ್ ಮಹಾಂತ ಮಲ್ಲಯ್ಯ. ಗುಡಿ ಬೋಳಮಲ ಶ್ರೀಪಾದಕ್ ಮಹಾಂತ ಮಲ್ಲಯ್ಯ. ಪಾರ್ವತಿ.
ಇಂಥ ಗುಡ್ಡದಾಗ ಏಕ ಜನ ಎಷ್ಟು ಚಂದ ಒಬ್ರಿಗೊಬ್ರು ಕರ್ಕೊಂಡು ಹೊಕ್ಕಾರಪ್ಪ ಅಂತಂದ್ರೆ ಭಾಳ ಚಂದ ರೀ. ಒಂದೇ ಮನೆ ಅಂತಂಬ್ರಗತೆ ಹೊಕ್ಕಿರ್ತಾರೆ. ಕೈಯಾಗ ಬೆತ್ತ ಹಿಡ್ಕೊಂಟ್ರಲ್ರಿ, ಅದೊಂದು ಮನುಷ್ಯಾಗ ಒಂದು ಮನುಷ್ಯನ ಸಪೋರ್ಟ್ ಇದ್ದಂಗೆ ಅದು. ಅದು ಬೆತ್ತ ಇದ್ರೆ ಗುಡ್ಡದಾಗ ಎಂಥ ಗುಡ್ಡಿದ್ರು ಏರ್ತೇವೆ ಅನ್ನೋದು ಒಂದು ಧೈರ್ಯ ರೀ. ಇಂಥ ಕಾಡಿನ್ಯಾಗ ಕಾಡೆಲ್ಲ ಸ್ವಲ್ಪ ಒಣ ಒಣಗೈತಿ, ಮಳೆ ಇಲ್ಲ ಏನಿಲ್ಲ, ಬ್ಯಾಸ್ಗೆ ಈ ಸೀಸನ್ದಾಗ ಒಣಗಿರ್ತದೆ. ಮತ್ತು ಹೋಗೋತ್ನ್ಯಾಗ ಅರಣ್ಯ ಅಧಿಕಾರಿಗಳು ಏನು ಮಾಡಿರ್ತಾರಪ್ಪ ಅಂದ್ರೆ ಭಕ್ತಾದಿಗಳು ಹೊಕ್ಕಾರ ಮಲ್ಯಾಗ ಅಂಥೇಳಿ ಮತ್ತು ಕಾಡು ಪ್ರಾಣಿಗಳು ಓಡಿಸೋ ಸಂಬಂಧ ಅಲ್ಲಿ ಸುಟ್ಟಿರ್ತಾರೆ, ಕಸ ಅದು ಸುಟ್ಟಿರ್ತಾರೆ. ಅದಕ್ಕಂಥೇಳಿ ಮನುಷ್ಯರು ಹೋಗೋ ಸಂಬಂಧ ಯಾವ ಬರಬಾರ್ದು ಪ್ರಾಣಿಗಳು ಅಂಥೇಳಿ. ಇಲ್ಲಿ ಆಯಾಸ ಆದವರು ಗುಡ್ಡ ಏರಿ ಬರ್ತಿರ್ತಾರಲ್ರಿ, ಆಯಾಸ ಆಗಿ ಕೂತಿರ್ತಾರೆ. ನಡೆಯೋರು ನಡೀತಿರ್ತಾರೆ. ಸಣ್ಣ ಮಕ್ಳು ನೋಡ್ರಿ, ಸಣ್ಣವರು ದೊಡ್ಡವರು ಒಟ್ಟರು ಕೂಡಿ ನಡೀತಾರೆ. ಸಣ್ಣ ಮಕ್ಳು ಹೆಂಗೆ ಬರತ್ತಾರ ನೋಡ್ರಿ ಹಿಂದೆ, ಮುಂದೆ ವಯಸ್ಸಾದವ್ರು ಕೂತಾರೆ ನೋಡ್ರಿ ಹಂಗೆ ಸುಸ್ತಾಗಿ. ಭಾಳ ಡೀಪ್ ಅದ ರೀ ಇದು. ಸೀದಾ ಆದ್ರೆ ಹೋಗ್ಬೋದು, ಹಿಂಗೆ ಭಾಳ ಡೀಪ್ ಅಲ್ಲ, ಅದಕ್ಕಂತೇಳಿ ಸುಸ್ತಾಕತಿ ಮನುಷ್ಯಾಗ. ಸುಸ್ತಾದ್ರೆ ಕುಂಡಿರ್ತಾರೆ, ಹಂಗೆ ಹರಿದವ್ರು ಹೊಕ್ಕಿರ್ತಾರೆ. ವಯಸ್ಸಾದ ಸ್ವಲ್ಪ ರೆಸ್ಟ್ ತೊಗೊಂಡು ಮುಂದೆ ಮತ್ತೆ ಮಲ್ಲಯ್ಯನ ಹಾಡು ಹಾಡ್ಕೋತ ನಾಮಸ್ಮರಣೆ ಮಾಡ್ಕೋತ ಹೊಕ್ಕಾರ ಭಕ್ತಾದಿಗಳು. ನಡ್ಕೋತ ಬಂದೀವಿ, ಸುಸ್ತಾತು. ನಮ್ಮ ಕಮಿಟಿ ಮಂದಿಗೆ ಎಲ್ಲರಿಗೆ ಒಂದು ಹತ್ತು ನಿಮಿಷ ಒಟ್ಟರು ಕೂಡಿ ರೆಸ್ಟ್ ಮಾಡಿದೇವೆ ರೀ. ತಂಪು ವಾತಾವರಣ ಇತ್ತು, ಭಾಳ ಚಂದ ಸೊಗಸಾದ ಗಾಳಿ ಇತ್ತು. ರೆಸ್ಟ್ ಮಾಡಿ ನಾವೊಂದು ಹತ್ತು ನಿಮಿಷ ಕೂತೇವಿ. ಕೂತು ಎಲ್ಲ ಹೊಂಟಾರ ನೋಡ್ರಿ ಇಲ್ಲಿ ಕಮಿಟಿಗಳ ಮಂದಿ, ಹಂಗೆ ಜನಸಾಗರ. ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ನಾವು ಎದ್ದು ಮತ್ತೆ ದಾರಿ ಹಿಡ್ದೇವ್ರಿ ಮತ್ತೆ ಮಲ್ಲಯ್ಯನ ಗುಡ್ಡಕ್ಕೆ.
ಎಲ್ಲಿ ನೋಡ್ತೀರಿ ನೋಡ್ರಿ, ಮಲ್ಲಯ್ಯನ ಹಾಡು ಹಾಡ್ಕೋತ ಜನಸಾಗರ ಲಕ್ಷಾಂತರ ಗಟ್ಟಲೆ. ಇಲ್ಲಿ ಕಲ್ಲ ಇಟ್ಟಾರ, ಯಾಕೆ ಇಟ್ಟಾರಪ್ಪ ಅಂತಂದ್ರೆ ಅವರು ವರ್ಷ ತುಂಬೋದ್ರ ನನ್ನ ಮನೆ ಆಲಿಪ್ಪ ದೇವ್ರೆ ಅಂತೇಳಿ ಬೇಡ್ಕೊಂಡಿರ್ತಾರೆ. ಮತ್ತು ಗಿಡದಾಗ ಅರ್ಬಿ ಯಾಕೆ ಕಟ್ಟ್ಯಾರಪ್ಪ ಅಂತಂದ್ರೆ ಅವ್ರ ಮಕ್ಕಳಾಗಲ್ಲವರು ಮಕ್ಕಳು ಕೊಡಪ್ಪ ಭಗವಂತ ಮಲ್ಲಯ್ಯ ಅಂತ ಹೇಳಿ ವರ್ಷ ತುಂಬೋದ್ರ ಮಕ್ಕಳು ಕೊಡಲಿ ಅಂತೇಳಿ ಜೋಳಿಗೆ ಕಟ್ಟಿ ಒಳಗೊಂದು ಗೊಂಬೆ ಹಾಕಿ ಕೂಸಿನ ಹಾಕಿ ತೂಗಿ ಬಂದಿರ್ತಾರೆ. ವರ್ಷ ತುಂಬೋದ್ರಾಗ ಮಲ್ಲಯ್ಯ ಮಕ್ಕಳನ್ನ ಕೊಡ್ತಾನೆ, ಮನೆ ಕಟ್ಟಂಗೆ ಆಶೀರ್ವಾದ ಮಾಡ್ತಾನಂತ ಒಂದು ಮನುಷ್ಯಾಗ ಅಭಿಲಾಷೆ, ಖುಷಿ.
ಇದು ಭೀಮನ ಕೊಳ್ಳ ನೋಡ್ರಿ, ಜನಸಾಗರ ಇರ್ವಿ ಸಾಲ ಕಂಡಂಗೆ ಕಾಣಿಸ್ತದ. ಎಲ್ಲ ಜನರು ಹೇಗೆ ಬರತ್ತಾರ ಅಂತಂದ್ರೆ ಒಂದು ರಾಂಗ್ ಸೈಡಿಂದ ಬರತ್ತಾರ ಭಾಳ ಜನ. ಅಲ್ಲಿಂದ ಇಲ್ಲಿ ತನಕ ಬಂದೀರಿ, ಇಲ್ಲಿ ಬಂದು ಸ್ವಲ್ಪ ಕಾಲು ಜಾರಿ ಬಿದ್ದರೆ ಏನೂ ಮಾಡೋಕ್ಕಾಗಲ್ಲ. ಹಿಂಗೆ ಇಂಥ ರಸ್ತಾದಾಗ ಬರೋದು ತಪ್ಪಾಗ್ತದೆ. ಎರಡು ಕಿಲೋಮೀಟ್ರ್ ದೂರ ಆಕತ್ತೇಳಿ ಇಂಥ ಸಂದ್ಯಾಗ ಇಳಿದು ಬರಾಕತ್ತಾರ. ಒಬ್ಬರು ಬಂದಲ್ಲ ಅವ್ರ ಕಂಡು ಮತ್ತೊಬ್ರು ಬರ್ತಾರೆ. ಹಿಂಗೆ ಬರೋದು ತಪ್ಪಾಗ್ತೈತಿ, ಬರಬ್ಯಾಡ್ರಿ ಯಾರು. ಒಬ್ರು ಕಂಡು ಒಬ್ರು ಬರ್ತಾರೆ ನೋಡ್ರಿ. ಇದು ಭೀಮನ ಕೊಳ್ಳ. ಭೀಮನ ಕೊಳ್ಳ ಇಳಿದು ಏರಿ ಬಿಟ್ರೆ ಕೈಲಾಸ ಬಾಗಿಲು ಬರ್ತೈತಿ. ಇನ್ನು ಎಷ್ಟು ಚಂದ ಕಾಣಿಸ್ತೈತಿ ಅಂತಂದ್ರೆ ಮ್ಯಾಲೆ ನಿಂತು ನೋಡಿದ್ರೆ ಭೀಮನ ಕೊಳ್ಳ ಭಾಳ ಚಂದ ಕಾಣಿಸ್ತದೆ ಪ್ರಕೃತಿ. ಸುತ್ತೆಲ್ಲ ಗುಡ್ಡ, ನಡಬರ್ಕ ಭೀಮನ ಕೊಳ್ಳ ಭಾಳ ಆಕರ್ಷಣೀಯ ಕಾಣಿಸ್ತದ ನೋಡ್ರಿ. ಭಕ್ತಾದಿಗಳ ಗುಡ್ಡದ ಮ್ಯಾಲಿಂದ ಇಳಿದು ಬರಾಕತ್ತಾರ. ಮ್ಯಾಗಿನಿಂದ ಒಬ್ರು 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 ಇಳಿದು ಬರತ್ತಾರ. ದೂರ ಆಕೈತಿ ಅಂತೇಳಿ ನಡಬರ್ಕಿಂದ ಗುಡ್ಡದಂದ ಇಳಿದು ಬರಾಕತ್ತಾರ ಎಲ್ಲ ಜನರು ಕೂಡಿ. ದೂರಿಂದ ನೋಡ್ರಿ ಎಷ್ಟು ಚಂದ ಕಾಣಿಸ್ತದ ಅಂದ್ರೆ ಪ್ರಕೃತಿ. ಭೀಮನ ಕೊಳ್ಳ ಏರಿ ಬಂದ ಮ್ಯಾಗ ಸುತ್ತೆಲ್ಲ ಗುಡ್ಡ ಹಿಂಗೆ ಕಾಣಿಸ್ತದ. ಸಾಲಿಚ್ಚೆ ಬರತ್ತಾರ ನೋಡ್ರಿ ಭಕ್ತಾದಿಗಳು. ಭೀಮನ ಕೊಳ್ಳ ಏರಿ ಬರತ್ತಾರ ಈ ಭಕ್ತಾದಿಗಳು. ಆ ಕಡೆ ಇಳಿದು ಈ ಕಡೆಯಿಂದ ಏರಿ ಬರಾಕತ್ತಾರ. ಮಳಿ ಇಲ್ಲಾರ ಸಂಬಂಧ ಎಲ್ಲ ಗಿಡ ಗಂಟೆಗಳೆಲ್ಲ ಒಣಗ್ಯಾವು. ಮಳೆಗಾಲದಾಗ ಹೋದ್ರೆ ಭಾಳ ಚಂದ ಕಾಣಿಸ್ತೈತಿ, ಆದ್ರೆ ಯಾರೂ ಹೋಗಂಗಿಲ್ಲ, ಅಲ ಇರಲ್ಲ ಅವಾಗ ಮಳೆಗಾಲದಾಗ. ಈಗ ಹಿಂಗೆ ಕಾಣಿಸ್ತೈತಿ, ಅವಾಗ ಹೋದ್ರಂತೂ ಭಾಳ ಚಂದ ಕಾಣಿಸ್ತೈತಿ ಪ್ರಕೃತಿ. ಗುಡ್ಡ ಪರ್ವತಗಳ ನಡಬರ್ಕ ಭೀಮನ ಕೊಳ್ಳ ಇಳಿದು ಬಂದು ಬಿಟ್ರೆ ಮುಗ್ದೋಯ್ತು ನೋಡ್ರಿ. ಇನ್ನು ಭೀಮನ ಕೊಳ್ಳ ಇಳಿದು ಬಂದೇವಿ, ಸ್ವಲ್ಪ ರೆಸ್ಟ್ ಮಾಡತ್ತೀವಿ ಕೂತು.
ಗುಡ್ಡ ಏರಿ ಬಂದ್ಮ್ಯಾಗ ಇಲ್ಲಿ ಅಡಿಕೆ ಸೂರ ಚಿಕ್ಕನೇಶ್ವರ ಅಂತೇಳಿ ಇಬ್ಬರು ದೇವಸ್ಥಾನ. ಇಲ್ಲಿ ಯಾಕಂತಂದ್ರೆ ಏರಿ ಬಂದಂಥ ಒಂದು ರೆಸ್ಟ್ ಮಾಡಲಿ ಅಂಥೇಳಿ ಅಡಿಕೇಶ್ವರ ಚಿಕ್ಕನೇಶ್ವರ ಭಾಳ ತಂಪಾದ ವಾತಾವರಣ. ಕೂತ್ರ ಏನ್ರಿ ನಿದ್ದಿನ ಬರ್ತದೆ ಮನುಷ್ಯಾಗ. ಎಲ್ಲ ಮಂದಿ ನಡ್ಕೋತ ಬಂದು ರೆಸ್ಟ್ ಮಾಡಕತ್ತಾರ. ಮಲ್ಕೊಂಡವ್ರು ಮಕ್ಕೊಂಡಾರ. ಹೋಗಿ ಕೂತ್ರೆ ಈ ಹೆಂಗೆ ನಿದ್ದೆ ಬರ್ತದೆ ಗೊತ್ತಾಗಲ್ಲ. ಅಂಥ ತಂಪಾದ ವಾತಾವರಣದಾಗ ಮಂದಿ ರೆಸ್ಟ್ ಮಾಡಕತ್ತಾರ ರೀ. ಮಲ್ಲಯ್ಯನ ನೋಡ್ರಿ ಕಂಬಿ ಸ ನೂರಾರು ಕಂಬಿಗಳು ಇಲ್ಲಿ ತೊಗೊಂಬಂದಿರ್ತಾರ. ತೊಗೊಂಬಂದಿಟ್ಟು ರೆಸ್ಟ್ ಮಾಡತ್ತಾರ. ಒಳಗೆ ಹೋಗಿ ನಾವು ದರ್ಶನ ಮಾಡ್ಕೊಂಡು ಮತ್ತು ವಾಪಸ್ ಬರೋಣಂತ. ನೋಡ್ರಿ ಕಂಬಿ ಮಲ್ಲಯ್ಯಗೆ ಎಷ್ಟೊಂದು ಕಂಬಿಗಳು ಕೂಡ್ಯಾವಪ್ಪ ಅಂತಂದ್ರೆ ಮಲ್ಲಯ್ಯಗೆ ಹೋದ್ಮ್ಯಾಗ ಗೊತ್ತಾಕೈತಿ ಇನ್ನು. ಇದು ಓಂ ನಮಃ ಶಿವಾಯ್. ಒಳಗೆ ಹೋಗಿ ನಮ್ಮ ದರ್ಶನ ಮಾಡ್ಕೊಂಬರೋಣ್ರಿ. ಇದು ಕೈಲಾಸ ಬಾಗಿಲ, ಕಡಿ ಬಾಗಿಲ. ಇದು ಶ್ರೀಶೈಲ ಕೈಲಾಸ ಬಾಗಿಲ. ಇಲ್ಲಿ ಬಂದು ಹೋದ್ರೆ ಮುಗಿದು ಹೋಯ್ತು ರೀ, ನಾವು ಬಂದಂಗೆ ಶ್ರೀಶೈಲಕ್ಕೆ. ಈಗ ನಾವು ಶ್ರೀಶೈಲಕ್ಕೆ ಬಂದು ಮುಟ್ಟಿದೇವೆ ರೀ. ನಮ್ಮ ಕಮಿಟಿ ಮಂದಿ ಇಲ್ಲಿ ಮಲ್ಲಯ್ಯನ ಭಜನಾ ಕೀರ್ತನೆಗಳನ್ನ ಹಾಡಾತಿದ್ರು. ಒಂದು ಐದು ನಿಮಿಷ ನಾವು ಕೂತು ಕೇಳೋಣತ್ತ. ನಮ್ಮ ಮಂದಿನೂ ಎಲ್ಲರೂ ನೋಡ್ರಿ, ಕಮಿಟಿ ಮಂದಿ ಮೇವಾಡ್ದವ್ರು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಚಿಕ್ಕ ಮಕ್ಕಳೆಲ್ಲ ಕೇಳತ್ತಾರ ಭಜನಾ ಕೇಳೋಣತ್ತ. ಭಜನಾ ಎಲ್ಲ ಮುಗಿಯಾಕ ಬತ್ರಿ. ಇನ್ನು ಒಳಗಿಂದ ಮಂಗಳಾರತಿ ಮಾಡೋದೈತಿ. ಎಲ್ಲರೂ ಕೂಡ ಮಂಗಳಾರತಿ ಮಾಡಕತ್ತಾರ. ಮಂಗಳಾರತಿ ಮಾಡಿ ಪ್ರಸಾದ ನಡ್ರಿ.
ಸರಿ ಆ ಕಡೆ ಸರಿ ಸರಿ ಮುಗಿಸೋದ ನಾನು. ಸರಿ ಸಾಕು ಸರಿ.
ನಾವು ಇವರು ಹಾಜಿ ಸರ್ ಅಂತೇಳಿ ನಮ್ಮ ಬಸು ಮಾವ ಶ್ರೀಶೈಲ
ಹಾಯ್, ನಾವೆಲ್ಲ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬಂದೀವಿ. ಒಳ್ಳೆ ಒಂದು ಜಾತ್ರೆ ನೋಡೋಕೆ ಒಳ್ಳೆ ಒಂದು ಖುಷಿ ಆಗತ್ತ. ಎಲ್ಲಾ ಗುಡ್ಡದಲ್ಲಿ ಎಲ್ಲಾ ದೊಡ್ಡ ಪ್ರ- ಪ್ರಮಾಣದಾಗ ಅನ್ನ ಪ್ರಸಾದ ಇಟ್ಟಾರ. ಎಲ್ಲಾ ಭಕ್ತಾದಿಗಳಿಗೂ ಅನ್ನ ಪ್ರಸಾದ ಸಿಕ್ಕೈತಿ. ಖುಷಿಯಾಗಿ ಪಾದಯಾತ್ರಿಗಳು ಖುಷಿಯಿಂದ ಬರ್ತಾ ಇದಾರೆ. ಒಳ್ಳೆ ಒಂದು ನೋಡೋಕ್ ಜಾತ್ರೆ ಚೆನ್ನಾಗಿದೆ.
ನೀವು ಹೇಳಿ.
ಎಲ್ಲರಿಗೂ ಸ್ವಾಗತ. ನೋಡ್ರಿ, ಒಳ್ಳೇದು ಪಾತಾಳಗಂಗಿ ಸ್ನಾನಕ್ಕೆ ಹೊಂಟಿವಿ. ನಮ್ಮ ಫ್ರೆಂಡ್ಸ್ ವೀರೇಶ್ ಪತ್ತಾರ್ ಅವರು ಇದ್ದಾರೆ, ಹಾಗೂ ಕಾರ್ತಿಕ್ ನಗರಾಳ್ ಅವರು ಇದ್ದಾರೆ, ಮತ್ತೆ ಗೋವಿಂದ್ ನಗರಾಳ್ ಅವರು ಇದ್ದಾರೆ. ನಮ್ಮ ರೈತ ಸಂಘದ ಅಧ್ಯಕ್ಷರು ಶಿವಾನಂದ್ ಕೆಂಗಲ್ಗುತ್ತಿ ಅವರು ಇದ್ದಾರೆ.
ಕೆಂಗಲ್ ಗೊತ್ತಿರ್ತಾರೆ.
ನೋಡ್ರಿ, ಒಳ್ಳೆ ಶ್ರೀಶೈಲಕ್ಕೆ ಬಂದ್ಮೇಲೆ ಒಂದು ಮಾತನ್ನ ಹೇಳ್ಬೇಕಂದ್ರೆ ಇಲ್ಲಿ ಈ ಕಡಿ ಬಾಗಿಲ್ನಾಗ ಏರ್ಬೇಕು, ಕೈಲಾಸ ಬಾಗಿಲು ಕಾಣ್ಬೇಕು, ಪಾತಾಳ ಗಂಗೆಯಲ್ಲಿ ಸ್ನಾನ ಮಾಡ್ಬೇಕು.
ಒಳ್ಳೆ ಒಂದು ದೇವರ ದರ್ಶನವನ್ನು ಪಡಿಬೇಕು. ಇನ್ನೊಂದು
ಇಂದ ಬರ್ತಾರ.
ನಮ್ ಏನ್ ಟೀಮ್ ಐತಿ,
ಹ್ಮ್ ಒಟ್ಟು ಟೀಮ್ ಹೇಳ್ಕೊಂಬರು.
ಎಲ್ಲ ಟೀಮ್ ವತಿಯಿಂದ
ಅವ್ರ ಏನ್ ಗಾಡಿ ಖರ್ಚು ಕೊಡೋದು ಬೇಡ,
ಹಾ ಹಾ
ಎಲ್ಲ ನಮ್ಮ ಅಧ್ಯಕ್ಷರು ಎಲ್ಲಾನು ವಹಿಸ್ಕೊಂಡು ಕರ್ಕೊಂಡ್
ಅವ್ರ ವೈಯಕ್ತಿಕ
ಹಾ
ಬರ್ತಾರೆ.
ಖರ್ಚು ಅವ್ರು ಇಲ್ಲಿ ಏನೇ ಕೊಡಬೇಕು, ಹೋಗೋದು ಬರೋದು ಫ್ರೀ.
ಹಾ ಹಾ ಹಾ
ಆ
ಯಾರ ಶ್ರಾವಣದಾಗ ಬರೋದ್ರಿ ಈಗ ಬುಕ್ಕಿಂಗ್ ಮಾಡ್ಕೋಬಹುದು. ನಮ್ಮ ಅಧ್ಯಕ್ಷರು ಶ್ರಾವಣದಾಗ ಫ್ರೀ ಕರ್ಕೊಂಡ್ ಕರ್ಕೊಂಬಂದು ಕರ್ಕೊಂಡು ಹೋಗೋರದಾರ. ಆನ್ಲೈನ್ದಾಗ ಬುಕ್ಕಿಂಗ್ ಐತಿ, ಯಾರು ಬೇಕಾದ್ರೂ ಆನ್ಲೈನ್ದಾಗ ಬುಕ್ಕಿಂಗ್ ಮಾಡ್ಬೋದು ಶ್ರಾವಣದಾಗ ಬರೋರು.
ಸಣ್ಣ ಬಿಟ್ಟು ಹೊರಗಿನಾರ ಹಾಕಿ ಎಲ್ಲಾರು ಹಾಕ್ತಾರೆ.
ಅಂದ್ರ ಹೇಳ ಸಂಘದ ಸದಸ್ಯರು ಮತ್ತು ಇಪ್ಪತ್ತೈದು ಜನ ಎಲ್ಲರೂ ಮತ್ತು ಇನ್ನಿದ್ದು ಫ್ಯಾಮಿಲಿಯವರು ಎಲ್ಲರೂ ಬರ್ಬೋದು, ಅವಕಾಶ ಐತಿ.
ಅವ್ರ ಫ್ರೀ ಇಪ್ಪತ್ತೊಂದ್ ಮಂದಿ ಇದಾರೆ, ಇಪ್ಪತ್ತೊಂದ್ ಮಂದಿ.
ಬರುವಂಥ ಆಸಕ್ತರು ವಿಡಿಯೋ ತೆಳಗೆ ಲಿಂಕ್ ಕೊಟ್ಟಿರ್ತೈತಿ, ನಂಬರ್ ಕೊಟ್ಟಿರ್ತೈತಿ, ಅದು ಕಾಂಟ್ಯಾಕ್ಟ್ ಮಾಡಿರಿ. ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರದ್ದು ಆನ್ಲೈನ್ದಾಗ ಬುಕ್ಕಿಂಗ್ ಐತಿ, ಆ ಬುಕ್ಕಿಂಗ್ನು ಮಾಡ್ಕೋಬೋದು. ಹಿಂಗೆ
ನಮ್ಮ ವೀರೇಶ್ ಪತ್ತಾರ್ ಅವ್ರನ್ನ ಸಂಪರ್ಕಿಸ್ರಿ.
ತಳ ನಂಬರನ್ನು ಆ್ಯಡ್ ಮಾಡಿರ್ತೈತಿ. ಪಾತಾಳ ಗಂಗಿಗೆ
ಕಾರ್ತಿಕ ಪಾತಾಳ.
ಹಾಂ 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 ಹಾಂ
ಆಯ್ತಪ್ಪ, ಕುಲ ಅದೇವಿ. ಏನ್ ಅರ್ಥ?
ಪಾತಾಳ ಗಂಗಿಗೆ ಸ್ನಾನ ಮಾಡಾಕ ಹೊಂಟಿರುವಂಥ ಭಕ್ತಾದಿ ಮಂಡಳಿ. ಪಾತಾಳ ಗಂಗೆ ಯಾಕತ್ತಾರ ಅಂದ್ರ ಪಾತಾಳಕ್ಕ ಹೋಗಿ ಬಂದಂಗ ಆಗತ್ತೆ ಅದು. ಪಾತಾಳ ಗಂಗಿ ನೋಡ್ರಿ ಹೆಂಗೈತಿ. ಪಾತಾಳ ಗಂಗೆ ಯಾಕತ್ತಾರ ಅಂದ್ರ ಪಾತಾಳ ಗಂಗೆ ಇಳಿದ್ರ ಪಾತಾಳಕ್ಕೆ ಇಳ್ದಂಗ. ಜನಸಾಗರ ನೋಡ್ರಿ ಹೇಗಿದೆ ಪಾತಾಳದಲ್ಲಿ ಜನಸಾಗರ.
ಇಲ್ಲೇನಪ್ಪ ಇಷ್ಟ್ಯಾಗ ಮಂದಿ ಐತಂದ್ರ ಸಿದ್ದಪ್ಪನ ಕೊಳ್ಳ ನೋಡಾಕ ಬಂದಾರ ಎಲ್ಲಾರು ಕೂಡಿ. ಹೆಣ್ಮಕ್ಳು ನಾ ಏರ್ತೀನಿ ನೀ ಏರ್ತೀನಿ ಅಂತೇಳಿ ಒಟ್ಟು ಅಲ್ಲಿ ನೀರು ಇರ್ತಾವ್ರಿ, ಮ್ಯಾಗಿಂದ ನೀರು ಗುಡ್ಡದಿಂದ ನೀರು ಬರ್ತಿರ್ತಾವ್ರಿ.
ಜನ ನುಗ್ಗೈತಿ. ಏನೈತಪ್ಪ ಐತಂದ್ರ ಸಿದ್ದಪ್ಪನ ಕೊಳ.
ಎಲ್ಲಾರು ನೋಡ್ರಿ ಹೆಣ್ಮಕ್ಳು ನಾ ಏರ್ತೀನಿ ನೀ ಏರ್ತೀನಿ ಅಂತೇಳಿ ಒಂದು ಸೌನ್ ನಾ ಮುಂದೆ ನೀ ಮುಂದೆ ಅಂತೇಳಿ ಸಿದ್ದಪ್ಪನ ಏರ್ಯಾಕತ್ತಾರ ನೋಡ್ರಿ ಅಲ್ಲಿ.
ಸಿದ್ದಪ್ಪ ಗುಡ್ಡದ ಮ್ಯಾಗಿಂದ ಹಾರ್ತಾರತ್ತ. ಅದಕ್ಕಂತೇಳಿ ಎಲ್ಲರೂ ಹೆಣ್ಮಕ್ಳು ನೀರು ಹಾಕಿ ಎರ್ಯಾಕತ್ತಾರ್ರಿ. ನೋಡ್ರಿ, ನಾ ಎರಿತೀನಿ ನೀ ಎರಿತೀನಿ ಹೆಣ್ಮಕ್ಳು ಎಲ್ಲರೂ ಕೂಡಿ ಎರ್ಯಾಕತ್ತಾರ. ಕೊಡಾಕ ರಸೀತಿ ಪಾಳೆ ದೇವರ ದರ್ಶನದ್ದು.
ರಸೀಟಿ ಹರಿಸ್ಬೇಕು. ಹರ್ಸಕ್ ನಿಂತಂತದ್ದು ಪಾಳೆ ಇದು. ಬರ್ರಿ, ಒಂದ್ಸಲ ಮುಡಿ ಕೊಡೋ ಜಾಗ ತೋರಿಸ್ತೀನಿ, ನೋಡ್ಕೊಂಡ್ ಬರಂತ್ರತ್ತ. ಈ ಹೆಣ್ಮಕ್ಳಿಗೆ ಕೊಡೋದು, ಹೆಣ್ಮಕ್ಳಿಗೆ ಇಲ್ಲಿ ಮುಡಿ ಮಾಡುವಂತ ಜಾಗ ಇದು. ಇಲ್ಲಿ ಗಂಡ ಮಕ್ಕಳಿಗೆ ಮುಡಿ ಕೊಡುವಂತ ಜಾಗ ಇದು. ಮುಡಿ ಕೊಡುವಂತ ಜಾಗ ಶ್ರೀಶೈಲ. ಇಲ್ಲಿ ಮುಡಿ ಕೊಡುವಂತ ಜಾಗ ಶ್ರೀಶೈಲ ಮಲ್ಲಯ್ಯನ. ಹ್ಮ್ ಸರಿ, ಇದು ಗಂಡು ಮಕ್ಕಳು ಕೊಡುವಂತ ಜಾಗ. ಹೆಣ್ಮಕ್ಳು ಕೂಡ ಮುಡಿ ಕೊಡ್ತಾರೆ ಇಲ್ಲಿ ದೇವರಿಗೆ. ಹೆಣ್ಮಕ್ಳು ಮುಡಿ ಕೊಡುವಂತ ಜಾಗ ಇದು. ಹೆಣ್ಮಕ್ಳು ಕೂಡ ಮುಡಿ ಕೊಟ್ಟು ದೇವರಿಗೆ ಇದು ಮಾಡ್ತಾರೆ.
ನಡ್ಕೊಂತ ಪ್ಯಾದ ಆತನಾಗಿಂದ ಬಂದೀವಿ ಅಂತ.
ಮೊದಲು ಮುಡಿ ಕೊಡ್ಬೇಕೇನು ಈ ಕಟ್ಟಬೇಕು ಕೊಡ್ಬೇಕ್ರಿ ಇದು? ಪೈಲೆ ದೇನೆ ಕಾ ಬಾದ್ ಮೇ ದೇನಾ ಜಿ ಮುಡಿ ಹರಕಿ.
ನೈ ಚಲ್ಲೆ ನಡ್ಕೊಂತ ಬರ್ತಾರಲ್ಲ, ನಡ್ಕೊಂಡ್ ಬಂದ್ಮ್ಯಾಗ ದರ್ಶನ ಮುಗಿದ ಮ್ಯಾಗ ಇಲ್ಲಿಗೆ ಬರ್ತಾರ.
ಹಾ
ಇಲ್ಲಿ ಬಂದ್ಮ್ಯಾಗ ಮುಕ್ಕು ಚೆಲ್ತಾರ. ಹಂಗ ಇರ್ತಾರಲ್ಲ ಅವ್ರು ಬಂದವ್ರು ಕೇಳ್ರಿ, ಅವ್ರು ಬಂದಿರ್ತಾರಲ್ಲ ಅವ್ರಿಗೆ ಕೇಳ್ರಿ, ಬೇರೆ ಬರೋರಿಗೆ ಕೇಳ್ರಿ, ಅವ್ರು ಹೇಳ್ತಾರ. ಹಂಗ ಇಲ್ಲಿ ಬರ್ತಾರಲ್ಲ ಜಾತ್ರೆ ಅವ್ರು ಬರ್ತಾರಲ್ಲ, ಜಾತ್ರೆ ಅವ್ರು ಬರ್ತಾರಲ್ಲ, ನಡ್ಕೊಂತ ಬಂದಿರ್ತಾರಲ್ಲ, ಅವ್ರಿಗೆ ಹೇಳ್ರಿ.
ಹ್ಮ್ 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 ಹಾ ಹಾ
ಅವ್ರು ಕೇಳಿದ್ರೆ ಅವ್ರು ಹೇಳ್ತಾರೆ ನಿಮ್ಗೆ ಚಲೋ ಆಗಕತ್ತದ, ನೀವು ಎದಕ್ ಬರಕತ್ತಿ ಅಂತ ಅವ್ರಿಗೆ ಹೇಳಿದ್ರೆ ಅವ್ರು ಇದ್ರಾಗ ರಿಕಾರ್ಡ್ ಮಾಡ್ತಾರೆ.
ಪಾತಾಳ ಗಂಗಿಗೆ ಹೋಗಿ ಸ್ನಾನ ಮಾಡಿಕೊಂಡು ಮಡಿಯಿಂದ ಬರತ್ತಾರ ಮಂದಿ. ಜನವಸಾಗರ.
ನಡಿ ನಡಿ ನಡಿ, ಫ್ರೆಂಡ್ಸ್ ಸಾಕು ನೀನು.
ನೋಡ್ರಿ, ಮಲ್ಲು ಕಡಿತಾನಂತೆ. ಮಲ್ಲುಗ ಬೈಸಿಕ್ ಹಾಕ್ಯಾರ ನೋಡ್ರಿ. ಮಲ್ಲು ಬಾಳ ಡೇಂಜರ್ ಅದಾನ್ರಿ ಅವ. ಧಾಮ. ಇಲ್ಲಿ ಪಕ್ಷಿಗಳಿವೆ. ಹ್ಮ್ ಹೊಳೆ ದಂಡೆಗೆ ವ್ಯಾಪಾರ ಮಾಡುತ್ತಿರುವಂತ ಮಹಿಳೆಯರು.
ಮೊದಲನೇ ಸಲ ಏನ್ರ ನೀವು ಶ್ರೀಶೈಲಕ್ಕೆ ಹೋಗಿದ್ರಂದ್ರೆ ಈಗ ಇಟ್ಟಾರ ನೋಡ್ರಿ ದಂಡಿಗೆ ಇವು ಮರ ತೆಪ್ಪ ಜಳಕ ಮಾಡಿ ಪೂಜೆ ತೆಪ್ಪ ಪೂಜೆ ಮಾಡಿ ನೀರಾಗ ಬಿಡ್ಬೇಕತ್ತ, ಒಳ್ಳೇದಾಗತ್ತಂತ.
ಮತ್ತು
ಅವರು ತೆಪ್ಪ ಬಿಡ್ಬೇಕು ನೋಡ್ರಿ.
ಬೀದಿ ಬದಿಯಲ್ಲಿ ಕೂತಂತ ವ್ಯಾಪಾರಸ್ಥರು ವ್ಯಾಪಾರ ಮಾಡುತ್ತಿರುವಂತದ್ದು.
ಪಾತಾಳ ಗಂಗೆ ತೆಪ್ಪ ಪೂಜೆ ಮಾಡಿ ತೆಪ್ಪ ಬಿಟ್ಟು ಬರ್ಬೇಕು.
ಪಾತಾಳ ಗಂಗೆ.
ಮುಸ್ಕಿನ ಮುಂಜಾನೆಯಲ್ಲಿ ಪಾತಾಳಗಂಗೆ ದರ್ಶನ ಮಾಡಬೇಕು, ಪಾತಾಳಗಂಗೆ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಬರುವಂತ ಭಕ್ತಾದಿಗಳ ಸಮೂಹ, ಸ್ನಾನ ಮಾಡಲಿಕ್ಕೆ ಹೊರಟಿರುವಂತ ಭಕ್ತಾದಿಗಳು.
ನಂಬರ್ ವಾಟ್ಸಪ್ ಬಿಡ್ರಿ ಫೋಟೋ ರೀ. ಏ ನಮ್ದು Mulawad city ಚಾನಲ್ ಅಂತ ಐತ್ರಿ, ಯೂಟ್ಯೂಬ್.
ಇಷ್ಟೊಂದು ಉದ್ದಕ್ಕ ಪಾಳೆ, ಹಿಂದೂ ಜನ ಮುಂದೂ ಜನ ಜನಸಂಬನ ಹೇಮರೆಡ್ಡಿ ಮಲ್ಲಮ್ಮನ ದರ್ಶನಕ್ಕಾಗಿ. ಇಲ್ಲಿ ಕೂತಾರ ನೋಡ್ರಿ, ಬಿಸಾಕತ್ತಾರ ಇವರು ಮಲ್ಲಮ್ಮವರು. ಇಲ್ಲಿ ಮಜ್ಜಿಗೆ ಕಟ್ಯಾಕತ್ತಾರ. ನಾವು ನಮ್ಮ ಬ್ರದರ್ ಕೂಡಿ ಇಲ್ಲಿ ದರ್ಶನ ಮಾಡಕ್ ಹೊಂಟೀವಿ. ಶ್ರೀಶೈಲದಾಗ ಎಲ್ಲಿ ನೋಡ್ತೀವಿ ನೋಡ್ರಿ ಮಲ್ಲಯ್ಯನ ಕಂಬಿ ಪೂಜೆ.
ಈ ವಿಡಿಯೋ ಇಷ್ಟ ಆದ್ರೆ Mulawad city YouTube channel ಎಲ್ಲರೂ ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ತಪ್ಪದ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.